ಸದ್ಧರ್ಮ ಜೈನ ಬಾಂಧವರಿಗೆ ಜೈ ಜಿನೇಂದ್ರಗಳು. ನನ್ನ ಹೆಸರು Manikant Pavan Patil, ಊರು ಹಲಗ, ತಾಲೂಕು ಜಿಲ್ಲಾ Belagavi. ಆನಂದವೆಂಬ ಚೂಳಿಕೆಯ ಮೇಲೆ ಶ್ರೀ ಅಭಿನಂದ ತೀರ್ಥಂಕರರು 73 ಕೋಟಾಕೋಟಿ 70 ಕೋಟಿ 70 ಲಕ್ಷ 50,805 ಮುನಿಗಳನ್ನು ಸಹಿತ ಮುಕ್ತರಾದರು. ಅವರೆಲ್ಲರ ಅಡಿಗಳಿಗೆ ವಂದಿಸುತ್ತಾ ಇವತ್ತು ನಾನು ಅಭಿನಂದನ ತೀರ್ಥಂಕರರ ಜೀವನದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ಇವರು 24 ತೀರ್ಥಂಕರರಲ್ಲಿ ವರ್ತಮಾನ ಅವಸರ್ಪಿಣಿ ಕಾಲದ ನಾಲ್ಕನೆಯ ತೀರ್ಥಂಕರರಾಗಿದ್ದಾರೆ. ಅಭಿನಂದನನಾಥರು ಜಂಬೂದ್ವೀಪದ ಭರತ ವರ್ಷದಲ್ಲಿರುವ ಅಯೋಧ್ಯ ನಗರದಲ್ಲಿ ಮಾಘ ಮಾಸದ ಶುಕ್ಲ ಪಕ್ಷದ ಎರಡನೇ ದಿನದಂದು ಮಧ್ಯರಾತ್ರಿ ಇಕ್ಷ್ವಾಕು ವಂಶದಲ್ಲಿ ಜನಿಸಿದರು. ಇವರ ತಂದೆ ಸಂವರ, ತಾಯಿ ಸಿದ್ಧಾರ್ಥಿ. ಇವರ ಲಾಂಛನ ಮಂಗ. ಇವರು 50 ಲಕ್ಷ ಪೂರ್ವ ಆಯುಷ್ಮಾನ್ ಉಳ್ಳವರಾಗಿದ್ದರು. ಇವರ ಶರೀರವು 350 ಬಿಲ್ಲುಗಳಷ್ಟು ಎತ್ತರವಾಗಿತ್ತು. ಇವರು ಬಂಗಾರ ಬಣ್ಣದ ಸುಂದರ ಆಕಾರವುಳ್ಳವರಾಗಿದ್ದರು. ಇವರು ಯಕ್ಷೇಶ್ವರ ಎಂಬ ಯಕ್ಷನನ್ನು ಹೊಂದಿದ್ದು ಕಾಳಿಕಾದೇವಿ ಎಂಬ ಯಕ್ಷಿಣಿಯನ್ನು ಹೊಂದಿದ್ದರು. ಇವರ ಜನ್ಮವನ್ನು ನೋಡುವುದಾದರೆ ಹಿಂದಿನ ಅವತಾರದಲ್ಲಿ ಇವರ ಆತ್ಮವು ಪೂರ್ವ ಮಹಾವಿದೇಹ ಕ್ಷೇತ್ರದ ಮಂಗಳಾವತಿ ಪಟ್ಟಣದ ರಾಜ ಮಹಾಬಲ ಆಗಿದ್ದರು. ಈ ಮಹಾಬಲನು ಸರಳ ಮತ್ತು ವಿನಮ್ರ ವ್ಯಕ್ತಿಯಾಗಿದ್ದರು. ಯಾರಾದರೂ ಇವರನ್ನು ಟೀಕಿಸಿದಾಗ ಇವರು ವಿನಮ್ರವಾಗಿ, ನೀವು ನನ್ನ ನಿಜವಾದ ಹಿತೈಷಿ ಮತ್ತು ನನ್ನ ತಪ್ಪುಗಳನ್ನು ಎತ್ತಿ ತೋರಿಸುವ ಮೂಲಕ ನನ್ನ ಪ್ರಗತಿಗೆ ಸಹಾಯ ಮಾಡುವ ಸ್ನೇಹಿತ ಎಂದು ಹೇಳುತ್ತಿದ್ದರು. ಆಚಾರ್ಯ ಶ್ರೀ ವಿಮಲಚಂದ್ರ ಅವರು, ಜಗತ್ತು ಸವಾಲುಗಳಿಂದ ತುಂಬಿದೆ, ನಮ್ಮ ದೇಹವು ನಶ್ವರವಾಗಿದೆ, ಮನುಷ್ಯ ಮಾತ್ರ ಸಂಪೂರ್ಣ ಮೋಕ್ಷ ಪಡೆಯಬಹುದು, ಇದು ಮೋಕ್ಷ ಪಡೆಯಲು ಸರಿಯಾದ ಸಮಯ ಎಂದು ಹೇಳಿದಾಗ ಆದ್ದರಿಂದ ಪ್ರಭಾವಿತರಾಗಿ ನಿರ್ಲಿಪ್ತತೆಯಿಂದ ವಿಮಲ ಸೂರಿಯಿಂದ ದೀಕ್ಷೆ ಪಡೆದರು. ಸರಳತೆ, ನಮ್ರತೆ, ಆದರ್ಶಗಳಿಂದ ಜನಪ್ರಿಯರಾದರು. ಆಳವಾದ ಜ್ಞಾನ, ಅಭ್ಯಾಸ ಪರಿಣಾಮವಾಗಿ ತಮ್ಮ ಆತ್ಮವನ್ನು ತೀರ್ಥಂಕರರ ನಾಮ, ಗೋತ್ರ, ಕರ್ಮ ಮತ್ತು ಕರ್ಮವನ್ನು ಪಡೆಯುವ ಮಟ್ಟಿಗೆ ಶುದ್ಧರಾಗಿ ತಮ್ಮ ವಯಸ್ಸನ್ನು ಪೂರ್ಣಗೊಳಿಸಿ ನಂತರ ಅವರು ವಿಜಯ ಆಯಾಮದಲ್ಲಿ ದೇವರಾಗಿ ಪುನರ್ಜನ್ಮ ಪಡೆದರು. ಮಹಾಬಲ ರಾಜ ವಿಜಯ ಆಯಾಮದಲ್ಲಿ ತೊರೆದಾಗ ಅವರು ಅಯೋಧ್ಯೆಯ ರಾಜ ಸಂವರ ಅವರ ಪತ್ನಿ ಸಿದ್ಧಾರ್ಥಿಯ ಗರ್ಭಕ್ಕೆ ಇಳಿದರು. ಮಾಘ ಮಾಸದ ಶುಕ್ಲ ಪಕ್ಷದ ಎರಡನೇ ದಿನದಂದು ಮಧ್ಯರಾತ್ರಿ ರಾಣಿ ಭವಿಷ್ಯದ ತೀರ್ಥಂಕರನಿಗೆ ಜನ್ಮ ನೀಡಿದಳು. ರಾಣಿ ಗರ್ಭದಲ್ಲಿದ್ದಾಗ ಇವರ ಆತ್ಮವು ಬಾಹ್ಯ ಪ್ರಪಂಚದ ಮೇಲೆ ಶಾಂತಗೊಳಿಸುವ ಪ್ರಭಾವದ ಮೇಲೆ ಬೀರಿತು. ರಾಜ್ಯದ ಜನತೆ ನಮ್ರತೆ, ಭ್ರಾತೃತ್ವ ಭಾವನೆ, ವಯಸ್ಸು, ಜಾತಿ, ಮತ, ಸ್ಥಾನಮಾನ ಲೆಕ್ಕಿಸದೆ ಎಲ್ಲರನ್ನು ಗೌರವಿಸಲು ಪ್ರಾರಂಭಿಸಿದರು. ಧಾರ್ಮಿಕ ಆತ್ಮ, ಜನರ ಮೇಲೆ ಪ್ರಭಾವ ಬೀರುತ್ತಿದ್ದಂತೆ ಗರ್ಭದಲ್ಲಿರುವ ಆತ್ಮದಿಂದ ಸಭ್ಯತೆ ಪ್ರಭಾವ ಬಹಿರಂಗ ಪರಸ್ಪರ ಶುಭಾಶಯಗಳಲ್ಲಿ ಕಂಡುಬಂದು ರಾಜ ತನ್ನ ಮಗನಿಗೆ ಅಭಿನಂದನ ಎಂದು ನಾಮಕರಣ ಮಾಡಿದರು. ಅಭಿನಂದನು ದೊಡ್ಡವನಾದಂತೆ ವಿವಿಧ ಪ್ರದೇಶಗಳಲ್ಲಿರುವ ಅನೇಕ ರಾಜಕುಮಾರಿಯರನ್ನು ಮದುವೆಯಾದರು. ರಾಣಿಯೊಂದಿಗೆ ನಡೆದಾಗಲೆಲ್ಲ ಇದು ನನ್ನ ಜೀವನವನ್ನು ನಡೆಸುತ್ತಿರುವ ಬಲೆ, ನಾನು ಇದರಿಂದ ಹೇಗೆ ಹೊರಬರಬಹುದು ಎಂದು ಯೋಚಿಸುತ್ತಿದ್ದರು. ಇವರ ತಂದೆ ಸಂವರ ಒಂದು ದಿನ ಪುಸ್ತಕ ಓದುತ್ತಿರುವಾಗ ನಿರ್ಲಿಪ್ತನಾಗಿ ರಾಜ್ಯ ತೊರೆದು ಹೋಗಿ ಕಾಡಿಗೆ ಹೋಗಿ ತಪಸ್ವಿಯಾಗಿ ಮೋಕ್ಷ ಪಡೆಯಲು ಬಯಸಿದರು. ಹೀಗಾಗಿ ಸಿಂಹಾಸನವನ್ನು ಅಭಿನಂದನ ಹಸ್ತಾಂತರಿಸಿ ಕಾಡಿಗೆ ಹೋದರು. ಅಭಿನಂದನನಾಥರು ಬದುಕಿದ್ದು 50 ಲಕ್ಷ ಪೂರ್ವಾಗ್ರ. ಅದರಲ್ಲಿ ಲೌಕಿಕ ಜೀವನ ತೊರೆದು ಜ್ಞಾನದಲ್ಲಿದ್ದಾಗ ಈ ಜನ್ಮದ ನಿಜವಾದ ಉದ್ದೇಶ ಕಂಡುಕೊಂಡು ಮಾಘ ಮಾಸದ ಲೌಕಿಕ ವಸ್ತುಗಳನ್ನೆಲ್ಲ ತೆಗೆದುಹಾಕಿ ಮುಷ್ಟಿಯಿಂದ ಕೂದಲನ್ನು ಕಿತ್ತು ನಮೋ ಸಿದ್ಧಾನಂ ಎಂದು ಹೇಳಿ 8 ಪೂರ್ವಾಗ್ರ ಕಡಿಮೆ ತಪಸ್ವಿಯಾಗಿ 8 ವರ್ಷಗಳ ಕಾಲ ಜ್ಞಾನ ಮತ್ತು ಕಠಿಣ ತಪಸ್ಸನ್ನು ಆಚರಿಸಿ ಮಾಘ ಮಾಸದ ಶುಕ್ಲ ಪಕ್ಷದ 12ನೇ ದಿನ 1000 ತಪಸ್ವಿಯೊಂದಿಗೆ ಅಯೋಧ್ಯೆಯಲ್ಲಿ ದೀಕ್ಷೆ ಪಡೆದರು. ವೈಶಾಖ ಮಾಸದ 8ನೇ ದಿನ ಸಮ್ಯದ ಶಿಖರ್ಜಿಯಲ್ಲಿ ನಿರ್ವಾಣ ಹೊಂದಿದರು. ಪುಷ್ಯ ಮಾಸದ ಅಭಿಜಿತ ನಕ್ಷತ್ರದ 14ನೇ ದಿನ ಮೋಕ್ಷ ಪಡೆದರು. ಇಂತಹ ಲಕ್ಷಾಂತರ ಜೀವಿಗಳಿಗೆ ಧರ್ಮದ ಸರಿಯಾದ ಮಾರ್ಗವನ್ನು ತೋರಿಸಿದ ಅಭಿನಂದನನಾಥ ತೀರ್ಥಂಕರರಿಗೆ ನಮೋಸ್ತು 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 ಹೇಳುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಬೋಲೋ ಅಭಿನಂದನನಾಥ ಭಗವಾನ ಕೀ ಜೈ, ಉತ್ತಮ ಜೈನ ಧರ್ಮ ಕೀ ಜೈ. ನನ್ನ ಈ ಮಾತುಗಳು ನಿಮಗೆ ಇಷ್ಟ ಆದಲ್ಲಿ ವಿಡಿಯೋಗೆ ಹೆಚ್ಚು ಹೆಚ್ಚು ಲೈಕ್ ಮಾಡಿ ಮತ್ತು ನಿಮ್ಮ ಈ ಹಳ್ಳಿಯ ಪ್ರತಿಭೆಯನ್ನು ಬೆಳೆಸಿ. ಧನ್ಯವಾದಗಳು.